ಕೇಂದ್ರ ಸರ್ಕಾರದ ತೆರಿಗೆ ನೀತಿ ಬಗ್ಗೆ ಪ್ರತಿಪಕ್ಷ ನಾಯಕ RAHUL GANDHI ಕಿಡಿಕಾರಿದ್ದಾರೆ. ಸಾಮಾನ್ಯ ಜನರಿಂದ ಲೂಟಿ ಕೋಟ್ಯಾಧಿಪತಿಗಳಿಗೆ ರಿಯಾಯಿತಿಯನ್ನು ಕೊಡಲಾಗಿದೆ. ಜಿ ಎಸ್ ಟಿಯನ್ನ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಲೋಕಸಭೆಯ ವಿಪಕ್ಷ ನಾಯಕ RAHUL GANDHI ಟ್ವೀಟ್ ಮಾಡುವ ಮೂಲಕ ಕಾಲೆಳೆದಿದ್ದಾರೆ. ಕೋಟ್ಯಾಧಿಪತಿಗಳ ಸಾಲ ಮನ್ನಾ ಮಾಡಲು ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳ ಕಷ್ಟಪಟ್ಟು ದುಡಿದಂಥ ಹಣವನ್ನು ಲೂಟಿ ಮಾಡಲಾಗ್ತಿದೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಈ ಅನ್ಯಾಯದ ವಿರುದ್ಧ ನಮ್ಮ ಹೋರಾಟ ಅಂತ ಹೇಳಿ RAHUL GANDHI ಮತ್ತೆ ಗುಡುಗಿದ್ದಾರೆ. ಈಗಾಗಲೇ ಅವರು ನೋಡಿ adhani ವಿರುದ್ಧ ಕೇಳಿ ಬಂದಂಥ ಒಂದು ಬಹುದೊಡ್ಡ ಹಗರಣಕ್ಕೆ ಸಂಬಂಧಪಟ್ಟಂಗೆ ಸದನದಲ್ಲಿ ಕೋಲಾಹಲವನ್ನು ಎಬ್ಬಿಸಿದ್ರು, ನಿರಂತರವಾಗಿ ಚರ್ಚೆ ಮಾಡಿದರು, ಕೇಂದ್ರ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಿದ್ರು, adhaniಯನ್ನ ಗೌತಮ್ adhaniಯನ್ನ ಬಂಧಿಸಲೇಬೇಕು ಅಂತ ಪಟ್ಟು ಕೂಡ ಹಿಡಿದಿದ್ರು. ಈ ಜಿ ಎಸ್ ಟಿ ಬಗ್ಗೆ ಆರಂಭದಿಂದಲೂ ಕೂಡ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳಿ ಅದನ್ನು ಟೀಕೆ ಮಾಡ್ತಾನೆ ಬರ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಕೇವಲ ಇಬ್ಬರು ಅಥವಾ ಮೂರು ಜನ ಶ್ರೀಮಂತರ ಸಾಲವನ್ನು ಮನ್ನಾ ಮಾಡಲಿಕ್ಕೆ ಇಡೀ ದೇಶದ ಬಡವರ ಹಣವನ್ನು ಇಲ್ಲಿ ದೋಚಲಾಗ್ತಾ ಇದೆ, ವಸೂಲಿ ಮಾಡಲಾಗ್ತಿದೆ ಅನ್ನುವಂಥ ನೇರವಾದಂಥ ಆರೋಪ ಕೇಂದ್ರ ಸರ್ಕಾರದ ಮೇಲೆ RAHUL GANDHI ಮಾಡ್ತಾನೆ ಇದ್ದಾರೆ. ಇನ್ನು ತೆರಿಗೆ ಹೊರೆಯ ವಿರುದ್ಧ ಬಲವಾಗಿ ನಾವು ಧ್ವನಿ ಎತ್ತೇವೆ, ಈ ಲೂಟಿಯನ್ನ ತಡೆಯೋಕೆ ಸರ್ಕಾರದ ಮೇಲೆ ನಿರಂತರವಾಗಿ ಒತ್ತಡ ಹೇರ್ತೇವೆ ಅಂತ ಹೇಳಿದ್ದಾರೆ. ಇದೀಗ ಮದುವೆ ಸೀಸನ್ ನಡೀತಾ ಇದೆ, ಜನರು ಕಷ್ಟಪಟ್ಟು ಪೈಸೆ ಪೈಸೆಯನ್ನು ಕೂಡ ಸಂಗ್ರಹಿಸ್ತಾ ಇರಬೇಕು. ಆದರೆ ಸರ್ಕಾರ ಸಾವಿರದ ಐನೂರು ರೂಪಾಯಿಗಿಂತ ಹೆಚ್ಚಿನ ಬಟ್ಟೆಗಳ ಮೇಲಿನ ಜಿ ಎಸ್ ಟಿ ಇದೆಯಲ್ವಾ, ಅದು ಮೊದಲು ಹನ್ನೆರಡು ಪರ್ಸೆಂಟ್ ಇತ್ತು, ಈಗ ಅದನ್ನು ಹದಿನೆಂಟು ಪರ್ಸೆಂಟ್ಗೆ ಹೆಚ್ಚಿಸೋಕೆ ಹೊರಟಿದೆ. ಇದು ಘೋರ ಅನ್ಯಾಯ ಅಂತ ಹೇಳಿ RAHUL GANDHI ಅವರು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಒಂದನ್ನು ಮಾಡಿದ್ದಾರೆ. ಅಂದರೆ ಈಗ ಬಡ ಮತ್ತು ಮಧ್ಯಮ ವರ್ಗದವ್ರಿಗೆ ಬಹಳ ಹೊರೆಯಾಗ್ತಾ ಇದೆ. ಮದುವೆ ಸೀಸನ್ ಬೇರೆ, ಬಟ್ಟೆ ಖರೀದಿ ಮಾಡ್ತಾರೆ, ನೀವು ಪ್ರತಿಯೊಂದಕ್ಕೂ ಕೂಡ ಜಿ ಎಸ್ ಟಿಯನ್ನು ವಿಧಿಸ್ತಾ ಇದ್ದೀರಿ. ಹನ್ನೆರಡು ಪರ್ಸೆಂಟ್ ಹದಿನೆಂಟು ಪರ್ಸೆಂಟು ಸಾವಿರದ ಐನೂರು ರೂಪಾಯಿ ಮೇಲಿನ ನಾವು ಬಟ್ಟೆಗಳನ್ನು ಖರೀದಿ ಮಾಡಿದರೆ, ಹಾಗಾಗಿ ಅದರ ವಿರುದ್ಧ ನಾವು ಅಂದರೆ ಈ ಕೇಂದ್ರ ಸರ್ಕಾರದ ಈ ನಿಲುವಿನ ವಿರುದ್ಧ, ಈ ನಿರ್ಧಾರದ ವಿರುದ್ಧ ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ ಅಂತ RAHUL GANDHI ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡೋ ಮೂಲಕ ನರೇಂದ್ರ ಮೋದಿ ವಿರುದ್ಧ ಗುಡುಗಿದ್ದಾರೆ. ಯಾಕಂತ ಹೇಳಿದ್ರೆ ನೋಡಿ, ಈ ಹಿಂದೆ ಕೇಂದ್ರ ಸರ್ಕಾರ ಕೆಲವೊಂದಿಷ್ಟು ಉದ್ಯಮಿಗಳ ಸಾಲವನ್ನ ಮನ್ನಾ ಮಾಡ್ತು, ಸಾವಿರಾರು ಕೋಟಿ ಸಾಲ ಮನ್ನಾ ಆಯಿತು. ದೇಶ ಬಿಟ್ಟು ಪರಾರಿಯಾದಂಥವ್ರದ್ದು ಕೂಡ ಮನ್ನಾ ಮಾಡಿದರು. ಆಗಲೂ ಕೂಡ RAHUL GANDHI ದೇಶದ ಬಡ ಜನರು, ಮಧ್ಯಮ ವರ್ಗದ ಪರವಾಗಿ ಲೋಕಸಭೆಯಲ್ಲಿ ಮಾತನಾಡಿದರು, ದೇಶದ ಗಮನವನ್ನು ಸೆಳೆದರು. ಈಗ ಮತ್ತೆ ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೇವೆ, ಸನ್ನದ್ಧರಾಗಿದ್ದೇವೆ ಅನ್ನುವಂಥ ಒಂದು ಸಂದೇಶವನ್ನು ಈ ಟ್ವೀಟ್ ಮಾಡೋ ಮೂಲಕ ಕೊಟ್ಟಿದ್ದಾರೆ. ಅದರಲ್ಲೂ ಈ ದೇಶದ ಬಡವರ ಹಣ ಎಲ್ಲಿಗೆ ಹೋಗ್ತಾ ಇದೆ, ಅದು ಖ್ಯಾತ ಉದ್ಯಮಿಗಳು ಹೋಗ್ತಾ ಇದೆ, ಶ್ರೀಮಂತರ ಪಾಲಾಗ್ತಾ ಇದೆ, ನಮ್ಮ ಹಣವನ್ನು ಅವರಿಗೆ ಸಾಲದ ಮೂಲಕ ಕೊಡ್ತಾ ಇದ್ದಾರೆ ಅಂತ ಹೇಳಿ ತಿಳಿಸಿದ್ದಾರೆ.